ವಾಣಿಜ್ಯ ಸಂಕೀರ್ಣ ಹಾಗೂ ಶ್ರೀ ವಾಸವಿ ಹೋಮ ಸಂಪನ್ನ. ಗಂಗಾವತಿ ನಗರದ ಆರ್ಯವೈಶ್ಯ ಸಮಾಜ ಬಾಂಧವರ ಶ್ರೀ ಕನ್ನಿಕಾ ಪರಮೇಶ್ವರಿ ಶರನ್ನವರಾತ್ರಿ ಪ್ರಯುಕ್ತ ಶ್ರೀ ದುರ್ಗಾಷ್ಟಮಿ ದಿನವಾದ ಇಂದು ನೂತನ ವಾಣಿಜ್ಯ ಸಂಕೀರ್ಣದ ಉದ್ಘಾಟನೆ ಹಾಗೂ ಶ್ರೀ ವಾಸವಿ ಹೋಮ ಪೂರ್ಣಾಹುತಿಯೊಂದಿಗೆ ಮಂಗಳವಾರದಂದು ಸಂಪನ್ನಗೊಂಡಿತು. ಬೆಳಗ್ಗೆ ಸಮಾಜದ ಅಧ್ಯಕ್ಷ ರೂಪರಾಣಿ ಲಕ್ಷ್ಮಣ್ ರಾಯಚೂರು ಅವರು ಪೂರ್ಣ ಕುಂಭದೊಂದಿಗೆ ಸಮಸ್ತ ಆರ್ಯವೈಶ್ಯ ಸಮಾಜ ಹಾಗೂ ಆರ್ಯವೈಶ್ಯ ಸಮಾಜ ಕಾರ್ಯಕಾರಿಣಿ ಮಂಡಳಿಯ ಸದಸ್ಯರು ಸಂಕೀರ್ಣದ ಉದ್ಘಾಟನೆಯಲ್ಲಿ ಪಾಲ್ಗೊಂಡಿದ್ದರು. ಬಳಿಕ ಶ್ರೀ ನಗರೇಶ್ವರ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಬೆಂಗಳೂರಿನ ವೇದಮೂರ್ತಿ ಪಂಡಿತ್ ಸುಬ್ರಹ್ಮಣ್ಯ ಹಾಗೂ ನಾಗರತ್ನ ಅವರು ವಾಸವಿ ಹೋಮದ ನೇತೃತ್ವವನ್ನು ವಹಿಸಿ ಅಧ್ಯಕ್ಷ ದಂಪತಿಗಳು ಸೇರಿದಂತೆ ಕಾರ್ಯದರ್ಶಿಗಳಾದ ಈಶ್ವರ್ ಶೆಟ್ಟಿ ದಂಪತಿಗಳು ಹಾಗೂ ಕಾರ್ಯಕಾರಿಣಿ ಸಮಿತಿಯ ದಂಪತಿಗಳಿಂದ ಪೂರ್ಣಾಹುತಿ ಜರುಗಿತು. ಈ ಸಂದರ್ಭದಲ್ಲಿ ಶ್ರೀ ಕುಮಾರಿಕಾ ಪೂಜಾ ಮತ್ತಿತರ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಉಪಾಧ್ಯಕ್ಷ ಸುರೇಶ್ ಶೆಟ್ಟಿ, ಭಾಗ್ಯ ಈಶ್ವರ್ ಶೆಟ್ಟಿ, ಪ್ರಸಾದ್ ಪಾನಗಂಟಿ, ಮಂಜುನಾಥ್ ಮಾರುತಿ ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಸಮಾಜದ ಬಾಂಧವರು ಪಾಲ್ಗೊಂಡಿದ್ದರು.
ವಾಸವಿ ಕನ್ಯಕಾ ಪರಮೇಶ್ವರಿ ಅಮ್ಮನವರ ಜೀವನ ಚರಿತ್ರೆಯನ್ನ ಈ ಐದು ದಿನಗಳ ಕಾಲದಿಂದ ಇಲ್ಲಿ ಗಂಗಾ ಗಂಗಾವತಿ ಈ ಆರ್ಯವೈಶ್ಯ ಸಮಾಜದವರು ಆಯೋಜಿಸಿದ್ರು. ನಾವು ಬೆಂಗಳೂರಿನಿಂದ ಬಂದು ಇಲ್ಲಿ ಕನ್ನಡದಲ್ಲಿ ಈ ಒಂದು ಜೀವನ ಚರಿತ್ರೆಯನ್ನ ಹೇಳಿದ್ವಿ. ನಿಜವಾಗ್ಲೂ ಇಲ್ಲಿಯ ಜನಗಳ ಆಪ್ಯಾಯತೆ ಇರ್ಬೋದು, ಅವರ ಭಕ್ತಿ ಇರ್ಬೋದು, ಎಲ್ಲದಕ್ಕೂ ಮಿಗಿಲಾಗಿ ಸಮಯಕ್ಕೆ ಸರಿಯಾಗಿ ಬರೋದು, ಶಿಸ್ತಿನಿಂದ ಕೂತ್ಕೊಂಡು ಕಥೆಯನ್ನ ಕೇಳಿದಿರ್ಬೋದು, ಪ್ರತಿಯೊಂದು ತುಂಬಾ ಆಪ್ಯಾಯತೆಯಿಂದ ಇತ್ತು. ತುಂಬಾ ಸಂತೋಷ ಆಯ್ತು. ಹೇಳಿದ್ದಕ್ಕೂ ಒಂದು ಸಾರ್ಥಕ ಅನ್ನಿಸ್ತು. ತುಂಬಾ ಚೆನ್ನಾಗಿ ನಡೀತು. ಎಲ್ಲರಿಗೂ ಪ್ರೀತಿಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಗಳಿಗೆ ನಮಸ್ಕರಿಸುತ್ತಾ, ಇಂದು ನಡೆದಂತಹ ಕಾರ್ಯಕ್ರಮಗಳು ಏನಂದರೆ, ನಮ್ಮ ಮುಖ್ಯವಾಗಿ ನಮಗೆ ಒಂದು ಆರ್ಥಿಕ ಸಬಲತೆ ಕೊಡುವಂಥ ಒಂದು ಕೆಲಸ ಆಗಿದೆ. ವಾಣಿಜ್ಯ ಸಂಕೀರ್ಣದ ಉದ್ಘಾಟನೆ ಕಾರ್ಯ ಉದ್ಘಾಟನೆ ಆಗಿದೆ. ಆ ಉದ್ಘಾಟನೆಯೊಂದಿಗೆ ನಮ್ಮದು ನಮ್ಮ ಸಮಾಜದ ಆರ್ಥಿಕ ಸಂಪತ್ತು ಬೆಳೀತಾ ಇದೆ. ಆ ದೃಷ್ಟಿಯಲ್ಲಿ ಬಹ ಇದೇನು ಅಂದರೆ ಬಂಗಾರ ಸುವರ್ಣಾಕ್ಷರದಲ್ಲಿ ಬರೆದಿಡುವಂಥ ದಿನ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ನಾವು ಅಧಿಕಾರ ತಗೊಂಡು, ಫೈನಾನ್ಷಿಯಲ್ ಅಧಿಕಾರ ತಗೊಂಡು ಇವತ್ತಿಗೆ ಒಂದು ವರ್ಷ ಆಯಿತು. ಆ ಒಂದು ವರ್ಷದೊಳಗಾಗಿ ಆ ಒಂದು ವಾಣಿಜ್ಯ ಸಂಕೀರ್ಣವನ್ನು ನಾಗರಿಕರಿಗೆ ಒಂದು ಉಪಯೋಗವಾಗೋ ರೀತಿಯಲ್ಲಿ ಮತ್ತು ಸಮಾಜಕ್ಕೆ ಹೆಲ್ಪ್ ಆಗೋ ರೀತಿಯಲ್ಲಿ ವಾಣಿಜ್ಯ ಸಂಕೀರ್ಣದ ಉದ್ಘಾಟನೆ ಆಗಿದೆ. ಅದರ ಜೊತೆಗೆ ಬಹಳ ಜನರ ಕನಸು ವಾಸವಿ ಬೀಜಾಕ್ಷರ ಹೋಮವನ್ನ ಕಾರ್ಯಕ್ರಮವನ್ನು ವೈಜಾಗ್ನಿಂದ ಬಂದಂಥ ವೇಮು ಸುಬ್ರಹ್ಮಣ್ಯ ಗುಪ್ತಾ ಅವರು ಒಂದು ಅದ್ಧೂರಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸಮಸ್ತ ನಮ್ಮ ಆರ್ಯವೈಶ್ಯ ಬಂಧುಗಳು, ಸಾರ್ವಜನಿಕರು ತುಂಬ ಸಹಕಾರ ಮಾಡಿದ್ದಾರೆ. ಅವರೆಲ್ಲರಿಗೂ ಒಂದಿಷ್ಟ ಈ ನವರಾತ್ರಿ ಉತ್ಸವ ಇಪ್ಪತ್ತೈದು ಯಶಸ್ವಿಗೆ ಕಾರಣರಾದಂಥ ಎಲ್ಲರಿಗೂ ನಾನು ನಮಸ್ಕರಿಸುತ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಗೆ ಎಲ್ಲರೂ ಕಾರಣ ಅಂತ ಹೇಳ್ತಾ ನನ್ನ.
ಇವತ್ತಿನ ದಿವಸ ಬಹಳ ಒಂದು ಮರೆಯಲಾದಂತ ದಿನ ಅಂತ ಹೇಳ್ಬೇಕು. ಯಾಕಂದ್ರೆ ನಮ್ಮ ಒಂದು ಆರ್ಯವೈಶ್ಯ ಸಮಾಜದ ಒಂದು ಮಳಿಗೆ ಅದು ಉದ್ಘಾಟನೆ ಇತ್ತು. ಆ ಉದ್ಘಾಟನೆಯಿಂದ ನ- ನಂತರ ಹತ್ತುವರೆಗೆ ದೇವಸ್ಥಾನದಲ್ಲಿ ಆ ವಾಸವಿ ದೇವಿಯ ಮೂಲ ಮಂತ್ರದಿಂದ ಆ, ಹೋಮ ಹವನಗಳು ನಡೆದವು. ಆ ಹೋಮ ಹವನದ ನಂತರ ಬಾಲಮುತ್ತೈದರಿಗೆ ಒಂದು ಗುಡಿ ತುಂಬುವ ಕಾರ್ಯಕ್ರಮ ಇದೆ. ಅದ್ ತದನಂತರ ಗಾಯತ್ರಿ ಒಂದು ಲಲಿತಾ ಸಹಸ್ರನಾಮ ಒಂದು ಆ, ನಾಮಾವಳಿ ಇದೆ. ಇದೆಲ್ಲನೂ ಒಳ್ಳೆ ಒಂದು ವೈಭವದಿಂದ ನಡೀತಾ ಇದೆ. ಆ ಈ ಇವತ್ತಿನ ದಿವಸ ನಾನು ಒಂದು ಮರೆಯಲಾರದ ದಿನ ಅಂತ ಹೇಳ್ಬೇಕು. ಯಾಕಂದ್ರೆ ವ- ಇವತ್ತಿಗೆ ನಮ್ದು ಒಂದು ವರ್ಷ ಆಯ್ತು ಆ ಪದಗ್ರಹಣ ಮಾಡ್ಕೊಂಡು. ಆ ಇದಕ್ಕೆ ನಾನು ಎಲ್ಲರಿಗೂ, ಸಮಾಜದವ್ರಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಎಲ್ಲಾರು ಕೂಡಿದ್ರೆ ಇದು ಸಮಾಜ ಒಂದು ಒಳ್ಳೆ ಒಂದು ಮುಂದುವರಿತೈತೆ. ಅದ್ ಅದ್ರ ಸಲುವಾಗಿ.
ಶ್ರೀ ವಾಸವಿ ಹೋಮ ಮಹಾ ಬೀಜಾಕ್ಷರಿ ಮಹಾ ಹೋಮವನ್ನು ನಾವು ಮಾಡಿಸಿದ್ವಿ. ಅದರಲ್ಲಿ ನಮ್ಮ ಸಮಾಜದ ಆರ್ಯವೈಶ್ಯ ಬಾಂಧವರೆಲ್ಲರೂ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ವಿ. ಜೈ ವಾಸವಿ.